ಹಾಯ್ ಸ್ಪರ್ಧಾರ್ಥಿಗಳೇ, ಹಿಂದಿನ ನೋಟಿಫಿಕೇಶನ್ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಹಿಂದಿನ ನೋಟಿಫಿಕೇಶನ್ ಏನಂದರೆ, ದಿ ಜಮಖಂಡಿ ಅರ್ಬನ್ ಕೋ -ಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಜಮಖಂಡಿ ನೂತನ ಪ್ರಧಾನ ಕಚೇರಿ A P M C yard, Girish Nagar, Jamkhandi, ಜಿಲ್ಲಾ ಬಾಗಲಕೋಟೆಯಲ್ಲಿ ಖಾಲಿರುವ ವೇಕೆನ್ಸಿ ಬಗ್ಗೆ ಇಂದು ನೋಟಿಫಿಕೇಶನ್ ತಿಳಿದು ಬಂದಿದ್ದು. ನೋಡಿರಿ, ಅರ್ಜಿ ಈಗಾಗಲೇ ಪ್ರಾರಂಭವಾಗಿದ್ದು ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಾರಂಭವಾಗಿದ್ದು, ಕೊನೆಯ ದಿನಾಂಕ ಬಂದ್ಬಿಟ್ಟು ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕ ಆಗಿರ್ತದೆ. ಈ ಬ್ಯಾಂಕಿನಲ್ಲಿ ಯಾವ್ಯಾವ ಹುದ್ದೆಗಳು ಖಾಲಿ ಇದಾವೆ ಮತ್ತು ಸ್ಯಾಲ್ರಿ ಯಾವ ರೀತಿ ಐತಿ ಮತ್ತು ಎಜುಕೇಷನ್ ಕ್ವಾಲಿಫಿಕೇಷನ್ ಯಾವ ರೀತಿ ಆಗಿರ್ಬೇಕಂತ ನೋಡೋಣ. ನೋಡೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಹಾಗಾದರೆ ವೇಕೆನ್ಸಿ ಯಾವ ರೀತಿ ಖಾಲಿ ಇದಾವೆ ನೋಡೋಣ. ಮೊದಲನೇದಾಗಿ ಅರ್ಜಿಯನ್ನು ಆನ್ಲೈನ್ ಮೂಲಕ ಅರ್ಜಿ ಹಾಕ್ಬೋದಾಗಿರ್ತದೆ. ನೋಡಿರಿ, ನೀವು ಆಫೀಷಿಯಲ್ ವೆಬ್ಸೈಟ್ ಅಂದರೆ ಜಮಖಂಡಿ ಬ್ಯಾಂಕಿನ ಆಫೀಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕ್ಬೋದಾಗಿರ್ತದೆ. ಇನ್ನು ಖಾಲಿ ಇರೋ ಹುದ್ದೆಗಳು ಯಾವ್ಯಾವಪ್ಪ ಅಂದರೆ ನೋಡಿರಿ, ಮೊದಲನೇದಾಗಿ ಕಿರಿಯ ಸಹಾಯಕರು ಅಂತೇಳಿ ಒಟ್ಟು ಹದಿನಾಲ್ಕು ಹುದ್ದೆಗಳು ಖಾಲಿ ಇದ್ದು, ಈ ಹುದ್ದೆಗೆ ಸ್ಯಾಲ್ರಿ ಯಾವ ರೀತಿ ಐತೆ ಅಂದ್ರೆ ಮೂವತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತರಿಂದ ಅರವತ್ತೆರಡು ಸಾವಿರದ ಆರುನೂರವರೆಗೂ ಸ್ಯಾಲ್ರಿ ಐತಿ. ಇನ್ನು ಎರಡನೇದಾಗಿ ನೋಡೋದಾದರೆ ಗಣಕಯಂತ್ರ ನಿರ್ವಾಹಕರು, ಇದರಲ್ಲಿ ನಾಲ್ಕು ಹುದ್ದೆಗಳು ಖಾಲಿ ಇದ್ದು, ಇದು ಮೂವತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತರಿಂದ ಅರವತ್ತೆರಡು ಸಾವಿರದ ಆರುನೂರ ಸ್ಯಾಲ್ರಿ ಸಿಗುತ್ತಾ. ಇನ್ನು ಮೂರನೇದು ನೋಡ್ರಿ, ಸಿಪಾಯಿ ಅಂತೇಳಿ, ಇದರಲ್ಲಿ ಖಾಲಿ ಇರುವ ಹುದ್ದೆಗಳು ಹದಿನಾರು ಹುದ್ದೆಗಳು ಖಾಲಿ ಇದ್ದಾವೆ. ಇನ್ನು ಸ್ಯಾಲ್ರಿ ಯಾವ ರೀತಿ ಐತೆ ಅಂದರೆ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರರಿಂದ ನಲವತ್ತೆರಡು ಸಾವಿರ ಸ್ಯಾಲ್ರಿ ಇರುತ್ತದ. ಇನ್ನು ರಾತ್ರಿ ಕಾವಲುಗಾರ ನೋಡ್ರಿ, ರಾತ್ರಿ ಕಾವಲು ಅಂದ್ರೆ ಸೆಕ್ಯೂರಿಟಿ, ಎಂಟು ಪೋಸ್ಟ್ ಖಾಲಿ ಇದ್ದಾವೆ. ಇದ್ರಾಗ ಸ್ಯಾಲ್ರಿ ಸೇಮ್ ಆಗಿರ್ತದೆ, ಇಪ್ಪತ್ತೊಂದು ಸಾವಿರದ ನಾಲ್ಕುನೂರರಿಂದ ನಲವತ್ತೆರಡು ಸಾವಿರ ಸ್ಯಾಲ್ರಿ ಸಿಗುತ್ತಾ. ಇನ್ನು ಐದನೇದಾಗಿ ವಾಹನ ಚಾಲಕರು, ಡ್ರೈವರ್ ಕೂಡ ಪೋಸ್ಟ್ ಖಾಲಿ ಇದಾವೆ. ಇದರಲ್ಲಿ ಎರಡು ಪೋಸ್ಟ್ ಖಾಲಿ ಇದಾವೆ. ನೋಡ್ರಿ, ಸ್ಯಾಲ್ರಿ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರರಿಂದ ನಲವತ್ತೆರಡು ಸಾವಿರವರೆಗೂ ಸ್ಯಾಲ್ರಿ ಇರುತ್ತೆ. ಇನ್ನು ಆರನೇದು ನೋಡ್ರಿ, ಗನ್ಮ್ಯಾನ್ ಒಂದು ಪೋಸ್ಟ್ ಖಾಲಿ ಐತಿ. ಇದ್ರಾಗ ಸ್ಯಾಲ್ರಿ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರರಿಂದ ನಲವತ್ತೆರಡು ಸಾವಿರದವರೆಗೂ ಸ್ಯಾಲ್ರಿ ಇರ್ತದೆ. ಇನ್ನು ಒಟ್ಟು ಟೋಟಲಾಗಿ ಜಮಖಂಡಿ ಬ್ಯಾಂಕ್ನಾಗ ನಲವತ್ತೈದು ವೇಕೆನ್ಸಿಗಳು ಖಾಲಿ ಇದಾವೆ. ನೀವು ವೇಕೆನ್ಸಿಯನ್ನು ನೀವು ವೇಕೆನ್ಸಿಯನ್ನು ಆನ್ಲೈನ್ ಮೂಲಕ ಅರ್ಜಿ ಹಾಕ್ಬೇಕು. ನೋಡಿರಿ, ಟೈಮಿಂಗ್ ಬಂದ್ಬಿಟ್ಟು ನೋಡಿರಿ, ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಗೆ ಹಾಕ್ಬೋದು. ಇದು ಟೈಮಿಂಗ ಸಾಯಂಕಾಲ ಐದು ಗಂಟೆ ಒಳಗಾಗಿ, ಅಂದರೆ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸಾಯಂಕಾಲ ಐದು ಗಂಟೆವರೆಗೂ ಅವಕಾಶ ಬರ್ತದೆ. ಇನ್ನು ನಾವು ಈ ಹುದ್ದೆಗೆ ತಕ್ಕಂತೆ ಕ್ವಾಲಿಫಿಕೇಷನ ಬೇರೆ ಬೇರೆ ಆಗಿರ್ತದೆ ಮತ್ತು ಯಾವ ರೀತಿ ಐತೆ ನೋಡಿರಿ. ಈಗ ನಾವು ಮೊದಲೇದಾಗಿ ಕಿರಿಯ ಸಹಾಯಕ ಸಹಾಯಕರಿಗೆ ಅಪ್ಲಿಕೇಶನ್ ಹಾಕ್ತೀವಂದ್ರೆ ನಮ್ಮದು ಎಜುಕೇಷನ್ ಬಂದುಬಿಟ್ಟು ಕನಿಷ್ಠ ದ್ವಿತೀಯ ಪಿ ಯು ಸಿ ಪಾಸ್ ಆಗಿರಬೇಕು ಮತ್ತು ಕನ್ನಡನ ಓದಾಕ, ಬರೆಯೋಕೆ ಮತ್ತು ಸ್ವಚ್ಛವಾಗಿ ಮಾತಾಡೋಕೆ, ಅರ್ಥ ಮಾಡ್ಕೊಳಕ್ಕೆ ಬರಬೇಕು ಮತ್ತು ಕಂಪ್ಯೂಟರ್ ಆಪ್ರೇಷನ್ಸ್ ಮತ್ತು ಅಪ್ಲಿಕೇಶನ್ ಬಗ್ಗೆ ಅಭ್ಯರ್ಥಿಗೆ ಜ್ಞಾನ ಇರ್ಬೇಕು. ಮತ್ತು ಅವ್ರಿಗೆ ಪ್ರಿಫರೆನ್ಸ್ ಮೊದಲು ಯಾರಿಗೆ ಕೊಡ್ತಾರೆ ಅಂದ್ರೆ ಭಾರತದ ಕಾನೂನು ಅಡಿಯಲ್ಲಿ ಸ್ಥಾಪನೆಯಾದ ಯಾವುದೇ ವಿಶ್ವವಿದ್ಯಾಲಯದಲ್ಲಿ ಪದವಿ ಹೊಂದಿದ ಹಾಗೂ ಅನುಭವ ಹೊಂದಿದ ಅಭ್ಯರ್ಥಿಗಳಿಗೆ ಫಸ್ಟ್ ಪ್ರಿಫರೆನ್ಸನ್ನು ಕೊಡ್ತಾರೆ. ಎರಡನೇದಾಗಿ ನೋಡ್ರಿ, ಗಣಕ ನಿರ್ವಾಹಕರು ಅಂತೇಳಿ, ಇದು Second P U C pass ಆಗಿದ್ದು ಅಥವಾ ಮೂರು ವರ್ಷದ ಡಿಪ್ಲೊಮಾ ಇನ್ ಕಮರ್ಷಿಯಲ್ ಪ್ರಾಜೆಕ್ಟ್ನಲ್ಲಿ ಅಭ್ಯರ್ಥಿ ಪಾಸ್ ಆಗಿದ್ದರೆ ಅಪ್ಲಿಕೇಶನನ್ನು ಹಾಕ್ಬೋದಾಗಿರ್ತದೆ. ಇಲ್ಲಾಂದರೆ ನಾವು ಸೀನಿಯರ್ ಅಥವಾ ಕನ್ನಡ ಅಥವಾ ಇಂಗ್ಲೀಷ್ ಟೈಪ್ ರೈಟಿಂಗ್ ಉತ್ತೀರ್ಣರಾಗಿದ್ದು ಅಥವಾ ಕಂಪ್ಯೂಟರ್ ಆಪ್ರೇಷನ್ ಬಗ್ಗೆ ಅಥವಾ ಅಪ್ಲಿಕೇಶನ್ ಬಗ್ಗೆ ಅವಾಗ ಅಭ್ಯರ್ಥಿಗೆ ನಾಲೆಜ್ ಇತ್ತಂದ್ರೆ ಅಪ್ಲಿಕೇಶನನ್ನು ಹಾಕ್ಬೋದು. ಇಲ್ಲ ಕನ್ನಡವನ್ನು ಓದಾಕ ಮತ್ತು ಸಾಮರ್ಥ್ಯ, ಕನ್ನಡ ಜ್ಞಾನ ಬರೆಯಾಕ ಮತ್ತು ಕನ್ನಡ ಸ್ವಚ್ಛವಾಗಿ ಮಾತಾಡಕ್ಕೆ ಬರಬೇಕು ಮತ್ತು ಅರ್ಥ ಮಾಡಿಕೊಳ್ಳೋಕೆ ಅಭ್ಯರ್ಥಿಗೆ ಬರಬೇಕಾಗಿರ್ತದೆ. ಮತ್ತು ಅವ್ರ ಪ್ರಿಫರೆನ್ಸ್ ಇದ್ರಾಗ ಯಾರಿಗೆ ಕೊಡ್ತಾರಂದ್ರೆ ಹೆಚ್ಚು ಭಾರತದ ಕಾನೂನಿನ ಅಡಿಯಲ್ಲಿ ಸ್ಥಾಪನೆಯಾದ ಯಾವುದೇ ತಾಂತ್ರಿಕ ವಿಶ್ವವಿದ್ಯಾಲಯದಲ್ಲಿ ಬ್ಯಾಚುಲರ್ ಇಂಜಿನಿಯರ್ ಕಂಪ್ಯೂಟರ್ ಸೈನ್ಸ್ ಅಥವಾ ಇನ್ಫಾರ್ಮೇಷನ್ ಸೈನ್ಸ್ ಅಥವಾ ಎಲೆಕ್ಟ್ರಿಕಲ್ ಮತ್ತು ಕಮ್ಯುನಿಕೇಷನ್ ಪದವಿ ಹೊಂದಿದ ಹಾಗೂ ಅನುಭವ ಹೊಂದಿದ ಅಭ್ಯರ್ಥಿಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಬ್ಯಾಂಕ್ನವರು ಕೊಡ್ತಾರೆ. ಇನ್ನು ನಾವು ಸಿಪಾಯಿ ಹುದ್ದೆಗೆ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಅಭ್ಯರ್ಥಿಗೆ ಎಸ್ ಎಸ್ ಎಲ್ ಸಿಯಲ್ಲಿ ಪಾಸ್ ಆಗಿರಬೇಕು ಮತ್ತು ಅಭ್ಯರ್ಥಿಗೆ ಮಸ್ಟ್ ಆ್ಯಂಡ್ should Kannada ಮಾತಾಡೋಕೆ ಬರ್ತಿರಬೇಕು. ಇನ್ನು ನಾಲ್ಕನೇದಾಗಿ ನೋಡೋದಾದರೆ ರಾತ್ರಿ ಕಾವಲುಗಾರ ಅಂದರೆ ನೈಟ್ ಸೆಕ್ಯೂರಿಟಿ. ಇವು ಅಭ್ಯರ್ಥಿ ಟೆಂತ್ ಪಾಸ್ ಆಗಿದ್ದು ಕನ್ನಡ ಒಂದು ಭಾಷೆ ಅಂತಾಗಿ ಓದಿರಬೇಕು. ಅಂದರೆ ಟೆಂತ್ನಲ್ಲಿ ಅಭ್ಯರ್ಥಿ ಕನ್ನಡ ಸಬ್ಜೆಕ್ಟನ್ನು ತೆಗೆದುಕೊಂಡ ಪಾಸ್ ಆಗಿರ್ಬೇಕಾಗಿರ್ತದೆ. ಮತ್ತು ಇದ್ರಾಗ ಪ್ರಿಫರೆನ್ಸ್ ಯಾರಿಗೆ ಕೊಡ್ತಾರೆ ಅಂದ್ರೆ ಅಭ್ಯರ್ಥಿಗೆ ಮೊದಲ ಮಾಜಿ ಸೈನಿಕರಿಗೆ, ಅಂದರೆ ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾರೆ. ಇನ್ನು ಐದನೇ ಪೋಸ್ಟ್ ನೋಡೋದಾದರೆ ವಾಹನ ಚಾಲಕರು. ಯಾವ ರೀತಿ ಕ್ವಾಲಿಫಿಕೇಷನ್ ಇರಬೇಕಂದ್ರೆ ಇದು ಇದರಲ್ಲಿ ಕೂಡ S S L C pass ಆಗಿರಬೇಕು ಮತ್ತು ಕನ್ನಡವನ್ನು ಒಂದು ಸಬ್ಜೆಕ್ಟನ್ನಾಗಿ ತೆಗೆದುಕೊಂಡು ಪಾಸ್ ಆಗಿರಬೇಕು. ಇನ್ನು ಎರಡನೇದಾಗಿ ಅದು ಇಲ್ಲಾಂದರೆ ಕಾನೂನುಬದ್ಧ ಲಘು ವಾಹನ ಮತ್ತು ಭಾರಿ ವಾಹನ ಪರವಾನಗಿಯನ್ನು ಐದು ವರ್ಷದ ಅನುಭವದೊಂದಿಗೆ ಹೊಂದಿರಬೇಕಾಗಿರ್ತದೆ. ನೋಡಿರಿ, ಲೈಟ್ ವೆಹಿಕಲ್ ಮತ್ತು ಹೆವಿ ವೆಹಿಕಲ್ ಬಗ್ಗೆ ಪರವಾನಗಿ ಅಂದರೆ ಲೈಸೆನ್ಸನ್ನು ಹೊಂದಿದ್ದು ಮತ್ತು ಐದು ವರ್ಷ ಎಕ್ಸ್ಪೀರಿಯನ್ಸನ್ನು ಹೊಂದಿದ್ದ ಅಭ್ಯರ್ಥಿ ಈ ಹುದ್ದೆಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಇನ್ನು ಲಾಸ್ಟ್ನೇದು ನೋಡಿರಿ, ಗನ್ಮ್ಯಾನ. ಇದು ಎಸ್ ಎಸ್ ಎಲ್ ಸಿಯಲ್ಲಿ ಉತ್ತೀರ್ಣ ಆಗಿರ್ಬೇಕು, ಅಂದರೆ ಟೆಂತ್ ಪಾಸ್ ಆಗಿರ್ಬೇಕು ಮತ್ತು ಕನ್ನಡ ಒಂದು ಸಬ್ಜೆಕ್ಟನ್ನಾಗಿ ತೆಗೆದುಕೊಂಡಿರ್ಬೇಕು. ಇದರ ಕೂಡ ಪ್ರಿಫರೆನ್ಸನ್ನು ನೀಡ್ತಾರೆ ಅವರು. ಯಾರಿಗಂದ್ರೆ ಮಾಜಿ ಸೈನಿಕರಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾರೆ. ಇನ್ನು ಈ ಹುದ್ದೆಗೆ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ವಯೋಮಿತಿ ಯಾವ ರೀತಿ ಇರ್ಬೇಕಂದ್ರೆ ಅಭ್ಯರ್ಥಿಗೆ ಅಭ್ಯರ್ಥಿಗೆ ಮಿನಿಮಮ್ ಹದಿನೆಂಟು ವರ್ಷದ ಮೇಲ್ಪಟ್ಟ ಅಭ್ಯರ್ಥಿಗಳು ಈ ಹುದ್ದೆಗೆ ಅಪ್ಲಿಕೇಶನನ್ನು ಹಾಕ್ಬೋದಾಗಿರ್ತದೆ. ಮತ್ತು ಗರಿಷ್ಠ ಅಂದರೆ ನೋಡಿರಿ, ಏಜ್ ರಿಲ್ಯಾಕ್ಸೇಷನ್ನು ಸೇರಿಸಿ ಅವರು ಗರಿಷ್ಠ ಅಂತ ಮೆನ್ಷನ್ ಕೂಡ ಮಾಡಿದ್ದಾರೆ. ನೋಡಿರಿ, ನೀವು ಪ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಥವಾ ಹಿಂದುಳಿದ ವರ್ಗಗಳ ಪ್ರವರ್ಗ ಒಂದಕ್ಕೆ ಸೇರಿಸಿದವರಾಗಿದ್ದರೆ, ಅಂದರೆ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗೆ ನಲವತ್ತು ವರ್ಷಗಳ ಗರಿಷ್ಠ ವಯೋಮಿತಿ ಇರುತ್ತೆ. ಇನ್ನು ಇತರೆ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗೆ ಅಂದರೆ ನೋಡಿರಿ, ಈ ಖಂಡ ಉದ್ದೇಶಕ್ಕಾಗಿ ಇತರೆ ಹಿಂದುಳಿದ ವರ್ಗಗಳಂದರೆ ನೇಮಕಾತಿ two A, two B, three A ಮತ್ತು ತ್ರೀ ಬಿ ಈ ಪರಿಶಿಷ್ಟ ಜಾತಿಗಳು ಅಥವಾ ಪರಿಶಿಷ್ಟ ಪಂಗಡ ಅಥವಾ ಇತರೆ ಹಿಂದುಳಿದ ವರ್ಗಗಳ ಪ್ರವರ್ಗ ಒಂದನ್ನು ಹೊರತುಪಡಿಸಿ ಇವರನ್ನು ಹೊರತುಪಡಿಸಿ ಮೂವತ್ತೆಂಟು ವರ್ಷದವರೆಗೂ ಅಪ್ಲಿಕೇಶನನ್ನು ಹಾಕ್ಬೋದಾಗಿರ್ತದೆ. ಇನ್ನು ಮೂರನೇದಾಗಿ ಸಾಮಾನ್ಯ ವರ್ಗದವ್ರಿಗೆ ಅಂದರೆ ಮೂವತ್ತೈದು ವರ್ಷದವರೆಗೂ ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಇನ್ನು ಮಾಜಿ ಸೈನಿಕ ಅಭ್ಯರ್ಥಿ ಅಥವಾ ಕನಿಷ್ಠ ಹದಿನೈದು ವರ್ಷ ಸೇವೆ ಸಲ್ಲಿಸಿದ್ದ ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗೆ ನಲವತ್ತೈದು ವರ್ಷವರೆಗೂ ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶ ಐತಿ. ಇನ್ನು ಈ ಹುದ್ದೆಗೆ ನಾವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಅಪ್ಲಿಕೇಶನ್ನ ಫೀ ಯಾವ ರೀತಿ ಐತಂತ ನೋಡ್ಬೇಕಲ್ಲ. ನೋಡಿರಿ, ಇದು ಪೋಸ್ಟ್ ವೈಸ ಬೇರೆ ಬೇರೆ ರೀತಿ ಪೋಸ್ಟ್ ಅಪ್ಲಿಕೇಶನ್ ಫೀಯನ್ನು ನಿಗದಿಪಡಿಸಲಾಗಿದೆ. ನೋಡಿರಿ ಯಾವ ರೀತಿ ಐತಂದ್ರೆ, ನೋಡಿರಿ, ಇದು ಪೋಸ್ಟ್ ವೈಸ ಬೇರೆ ಬೇರೆ ರೀತಿ ಅಪ್ಲಿ ಅಪ್ಲಿಕೇಶನ್ ಫೀಯನ್ನು ಅವರು ನಿಗದಿಪಡಿಸ್ಯಾರ. ಈಗ ನಾವು ಕಿರಿಯ ಸಹಾಯಕರು ಹಾಗೂ ಗಣಕಯಂತ್ರ ನಿರ್ವಾಹಕರಿಗೆ ಯಾವ ರೀತಿ ಅಪ್ಲಿಕೇಶನ್ ಫೀ ಐತೆ ಅಂದ್ರೆ ನೋಡಿರಿ, ನೀವು ಹಿಂದುಳಿದ ವರ್ಗದ two A, two B, three A ಹಾಗೂ ತ್ರೀ ಬಿ ಮತ್ತು ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಅಪ್ಲಿಕೇಶನ್ ಫೀ ಎರಡು ಸಾವಿರ ರೂಪಾಯಿ ಆಗಿರ್ತದೆ, plus G S T plus ಆಗಿರ್ತದೆ. ಇನ್ನು ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡಗಳ ಅಥವಾ ಪಂಗಡಗಳಿಗೆ ಅಥವಾ ಇತರೆ ಹಿಂದುಳಿದ ವರ್ಗಗಳಿಗೆ ಪ್ರವರ್ಗ ಒಂದಕ್ಕೆ ಸೇರಿಸುವ ಅಭ್ಯರ್ಥಿಗಳಿಗೆ ಅಪ್ಲಿಕೇಶನ್ ಫೀ ಸಾವಿರ ರೂಪಾಯಿ ಆಗಿರ್ತದೆ, plus G S T eighteen percent ಆಗಿರ್ತದೆ. ಎರಡನೇದು ನೋಡಿರಿ, ಸಿಪಾಯಿ ರಾತ್ರಿ ಕಾವಲುಗಾರರು ಹಿಂದುಳಿದ ವರ್ಗ ಟು ಎ, ಟು ಬಿ ಮತ್ತು ತ್ರೀ ಬಿ ತ್ರೀ ಬಿ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಒಂದು ಸಾವಿರ ರೂಪಾಯಿ ಅಪ್ಲಿಕೇಶನ್ ಫೀ ಆಗಿರ್ತದೆ. ಇದು ಯಾವುದಂದ್ರೆ ಸಿಪಾಯಿ ಮತ್ತು ಕಾ ರಾತ್ರಿ ಕಾವಲುಗಾರರು ಮತ್ತು ವಾಹನ ಚಾಲಕ ಮತ್ತು ಗನ್ಮ್ಯಾನ್ ಹುದ್ದೆಗಳಿಗೆ ಅಪ್ಲಿಕೇಶನ್ ಫೀ ಸಾವಿರ ರೂಪಾಯಿ ಆಗಿರ್ತದೆ. ಇನ್ನು ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡಿಗೆ ಅಥವಾ ಇತರೆ ಹಿಂದುಳಿದ ವರ್ಗಗಳ ಪ್ರವರ್ಗ ಒಂದಕ್ಕೆ ಸೇರಿಸುವ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ಅಪ್ಲಿಕೇಶನ್ ಫೀ ಆಗಿರ್ತದೆ. ನೋಡಿರಿ, ನೀವು ಅಪ್ಲಿಕೇಶನ್ ಹಾಕುವಾಗ ಯಾವ ರೀತಿ ಪೋಸ್ಟ್ಗೆ ಅಪ್ಲೈ ಮಾಡ್ತಿರಲ್ಲ, ಅದೇ ರೀತಿ ಅಪ್ಲಿಕೇಶನ್ನ ಫೀ ಬೇರೆ ಬೇರೆ ಆಗಿರ್ತದೆ. ಮತ್ತೇನು ಅಭ್ಯರ್ಥಿಗಳನ್ನ ಸೆಲೆಕ್ಷನ್ ಮಾಡ್ಕೊಳ್ಳೋದು ಯಾವ ರೀತಿ ಐತೆ ಅಂತ ನೋಡೋಣ ನೋಡ್ರಿ. ನೋಡಿರಿ, ಅಭ್ಯರ್ಥಿಗಳನ್ನ ಸೆಲೆಕ್ಷನ್ ಮಾಡ್ಕೊಳ್ಳೋದು ಲಿಖಿತ ಪರೀಕ್ಷೆಗೆ ಒಳಪಡಿಸಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ಕೋತಾರೆ. ನೋಡಿರಿ, ಲಿಖಿತ ಪರೀಕ್ಷೆ ಅಂದರೆ ರಿಟನ್ ಎಕ್ಸಾಮ್ ಇರುತ್ತೆ. ಇದು ಯಾವ ಅಭ್ಯರ್ಥಿ ಅರ್ಹನಾಗಿರ್ತಾನೆ, ಪ್ರವೇಶ ಪತ್ರ ಮತ್ತು ಲಿಖಿತ ಪರೀಕ್ಷೆ ದಿನಾಂಕ ಮತ್ತು ಸ್ಥಳ ಮತ್ತು ಸಮಯವನ್ನು ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಅವರು ತಿಳಿಪಡಿಸ್ತಾರೆ. ನೋಡಿರಿ, ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಐತೆ ಅಂದ್ರೆ, ಮೊದಲೇದಾಗಿ ಲಿಖಿತ ಪರೀಕ್ಷೆ ಇರುತ್ತೆ, ಅಂದರೆ ರಿಟರ್ನ್ ಎಕ್ಸಾಮ್ ಇರುತ್ತೆ ಹಾಗೂ ಮತ್ತು ನೆಕ್ಸ್ಟ್ ಲಿಖಿತ ಪರೀಕ್ಷೆಯಲ್ಲಿ ಸೆಲೆಕ್ಟ್ ಆದ ಅಭ್ಯರ್ಥಿಗಳಿಗೆ ಸಂದರ್ಶನ ಮೂಲಕ ಆಯ್ಕೆ ಮಾಡ್ಕೊಳ್ಳಾಗ್ತದೆ. ನೋಡಿರಿ, ಆನ್ಲೈನ್ ಮೂಲಕ ಮೂಲಕ ಸಲ್ಲಿಸಿದ ಅರ್ಜಿಗಳನ್ನು ಹುದ್ದೆಗೆ ನಿಗದಿಪಡಿಸಿದ ವಿದ್ಯಾರ್ಹತೆ ಹಾಗೂ ಅಗತ್ಯ ಆಧಾರದ ದಾಖಲೆಯ ಮೇಲೆ ಅರ್ಜಿ ಪರಿಗಣಿಸಿ ಅರ್ಹ ಅಭ್ಯರ್ಥಿಗಳಿಗೆ ಲಿಖಿತ ಪರೀಕ್ಷೆಯನ್ನು ನಡೆಸ್ತಾರೆ. ಈಗ ನಾವು ಪೋಸ್ಟ್ ವೈಸ್ ಬೇರೆ ಬೇರೆ ರೀತಿ ಎಕ್ಸಾಮ್ ಆಗಿರ್ತಾವೆ. ನೀವು ನೋಡಿರಿ, ನೀವು ಮೊದಲೇದಾಗಿ ಕಿರಿಯ ಸಹಾಯಕ ಹುದ್ ಸಹಾಯಕರು ಅಥವಾ ಗಣಕಯಂತ್ರ ನಿರ್ವಾಹಕ ಹುದ್ದೆಗೆ ನೀವು ಅಪ್ಲಿಕೇಶನ್ ಹಾಕಿದ್ರೆ ನೋಡಿರಿ, ನಿಮಗೆ ಪರೀಕ್ಷೆ ಯಾವ ರೀತಿ ಐತೆ ಅಂದ್ರೆ, ಇದು ಎರಡು ನೂರು ಅಂಕದ ಲಿಖಿತ ಪರೀಕ್ಷೆ ಆಗಿರ್ತದೆ, ರಿಟರ್ನ್ ಎಕ್ಸಾಮ್ ಆಗಿರ್ತದೆ. ಇದರಲ್ಲಿ ಸಬ್ಜೆಕ್ಟ್ ಯಾವ್ಯಾವ ಇರ್ತಾವೆ ಅಂದ್ರೆ, ಮೊದಲೇದಾಗಿ ಕನ್ನಡ ಭಾಷೆ ಐವತ್ತು ಮಾರ್ಕ್ಸಿಂದು, ಇಂಗ್ಲೀಷ್ ಇಪ್ಪತ್ತೈದು, ಸಾಮಾನ್ಯ ಜ್ಞಾನ ಅಂದರೆ ಜನರಲ್ ಅವೇರ್ನೆಸ್ ಇಪ್ಪತ್ತೈದು, ಇನ್ನು ಸಹಕಾರಿ ವಿಷಯಗಳಿಗಾಗಿ ಐವತ್ತಿರ್ತೈತಿ. ಇದು ಟೋಟಲಾಗಿ ಭಾರತ ಸಂವಿಧಾನಕ್ಕೆ ಇಪ್ಪತ್ತೈದು ಹಾಗೂ ಸಮಾಜಯುಕ್ತ ಚಟುವಟಿಕೆಗಳು ಮತ್ತು ವಸ್ತುನಿಷ್ಠ ವಸ್ತುಗಳಿಗೆ ಇಪ್ಪತ್ತೈದು ಅಂಕ. ಅಂದರೆ ಟೋಟಲಾಗಿ ಇದು ಎರಡುನೂರು ಮಾರ್ಕ್ಸಿನ ಎಕ್ಸಾಮ್ ಇದಾಗಿರ್ತದೆ. ಇನ್ನು ಮತ್ತು ಕಿರಿಯ ಸಹಾಯಕರು ಹಾಗೂ ಗಣಕಯಂತ್ರ ನಿರ್ವಾಹಕರ ಹುದ್ದೆಗೆ ಲಿಖಿತ ಪರೀಕ್ಷೆಯಾದ ನಂತರ ಅಭ್ಯರ್ಥಿಗೆ ಒಂದು ಪಾಯಿಂಟ್ ಐದು ಅಭ್ಯರ್ಥಿಗಳಿಗೆ ಗಣಕಯಂತ್ರ ನಿರ್ವಹಣೆಯ ಪ್ರಾಯೋಗಿಕ ಅಂದರೆ ಪ್ರಾಕ್ಟಿಕಲ್ ಟೆಸ್ಟನ್ನು ನಡೆಸ್ತಾರೆ. ನೋಡಿರಿ, ಅರ್ಹ ಅಭ್ಯರ್ಥಿಗಳು ಈ ಹುದ್ದೆಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಮುಂದಿನ ವಿಡಿಯೋದಲ್ಲಿ ಸೆಲೆಕ್ಷನ್ ಯಾವ ರೀತಿ ಇರುತ್ತೆ, ಸೆಲೆಕ್ಷನ್ ಪ್ರೊಸೆಸ್ಸನ್ನು ನಾನು ತಿಳಿಸ್ತೀನಿ. Thank you. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಯಾವುದೇ ಜಾಬ್ ಬಗ್ಗೆ ನಾನು ತಿಳಿಸಿದಾಗ ನಿಮಗೆ ನೋಟಿಫಿಕೇಷನ್ ಮೂಲಕ ತಿಳಿದು ಬರುತ್ತದೆ.